Hello guys, welcome back to our new video. So ಇನ್ಸ್ಟಾಗ್ರಾಮಲ್ಲಿ ನೀವು ನಿಮ್ಮ ಅಕೌಂಟ್ನ ಪಾಸ್ವರ್ಡ್ ಮರ್ತೋಗಿದೆ ಅಂದರೆ ಈ ಒಂದು ವಿಡಿಯೋದ ಕಡೆಗೆ ಸ್ಕಿಪ್ ಮಾಡಿದ್ ನೋಡಿ. ಇನ್ಸ್ಟಾಗ್ರಾಮ್ ಅಂತಲ್ಲ, ನೀವು ಯಾವುದೋ ಒಂದು ಅಪ್ಲಿಕೇಶನ್, ನೀವು ಫೇಸ್ಬುಕ್ಕು ಅಥವಾ ಏನೋ ಕ್ರೋಮಲ್ಲಿ ಯಾವ್ದಾರು ವೆಬ್ಸೈಟ್ಗೆ ಲಾಗಿನ್ ಆಗಿರೋ ಅಲ್ಲಿ ಪಾಸ್ವರ್ಡ್ ಕೊಟ್ಟಿರೋ ಅದು ಪಾಸ್ವರ್ಡ್ ಮರ್ತೋಗಿದ್ರೆ, ಎಲ್ಲದನ್ನು ಕೂಡ ಏನಾದ್ರು ಮರ್ತೋಗಿದ್ರೆ ಒಂದೇ ಸೆಟ್ಟಿಂಗ್ಸ್ನಲ್ಲಿ ನೀವು ಅದನ್ನು ರಿಕವರ್ ಮಾಡ್ಕೋಬೋದು. ಗೊತ್ತಾಗುತ್ತೆ ನಿಮ್ಗೆ ಪಾಸ್ವರ್ಡ್ ಯಾವುದು ಅಂತ. ಸೊ ಹೇಗೆ ನೋಡ್ಕೊಳ್ಳೋದು ತಿಳಿಸ್ಕೊಡ್ತೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋದ ಲೈಕ್ ಮಾಡಿ ನೋಡಿ. ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ನೀವು ಇನ್ಸ್ಟಾಗ್ರಾಮ್ನ ಅಥವಾ ಯಾವುದೇ ಫೇಸ್ಬುಕ್ ಏನಾರು ಪಾಸ್ವರ್ಡ್ ಕಳ್ಕೊಂಡಿದ್ರೆ ಫಸ್ಟೇ ಕ್ರೋಮ್ನ ಓಪನ್ ಮಾಡ್ಕೊಂಬಿಡಿ. ಅದಾದ ತ್ರೀ ಡಾಟ್ ಲೈನ್ ಕಾಣ್ತಿಲ್ಲ, ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸೆಟ್ಟಿಂಗ್ಸ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಗೂಗಲ್ ಪಾಸ್ವರ್ಡ್ ಮ್ಯಾನೇಜರ್ ಇದೆ, ನೀವು ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ನೋಡ್ಬೋದು ನಿಮಗೆ ಫೇಸ್ಬುಕ್ಕು, ಗೂಗಲ್ಲು, ಇನ್ಸ್ಟಾಗ್ರಾಮು, ಕ್ರಿಯಾ, ನಾನು ಅಂದರೆ ಇವೆಲ್ಲ ವೆಬ್ಸೈಟ್ಸ್ಗಳು ನಾನು ಲಾಗಿನ್ ಆಗಿರೋದು. ಸೊ ನಾನೀಗ ಇನ್ಸ್ಟಾಗ್ರಾಮ್ ಕ್ಲಿಕ್ ಮಾಡ್ಕೊತೀನಿ. ಇಲ್ಲಿ ನಿಮ್ಮೊಂದು ಫಿಂಗರ್ ಪ್ರಿಂಟ್ ಕೇಳುತ್ತೆ, ಇಲ್ಲಿ ಫಿಂಗರ್ ಪ್ರಿಂಟ್ ಕೊಡಿ ಅಥವಾ ಪಾಸ್ವರ್ಡ್ ಕೂಡ ಕೊಡ್ಬೋದು. ಸೊ ಇಲ್ಲಿ ನೋಡ್ಬೋದು ನನ್ನ ಒಂದು ಅಕೌಂಟ್ ಇಲ್ಲಿ ಇದೆ, ಕೆಳಗಡೆ ಇಲ್ಲಿ ಪಾಸ್ವರ್ಡ್ ಕೂಡ ಇಲ್ಲೇ ಇದೆ. ಸೊ ನಾನು ಇದು ಎಂಟ್ರಿ ಮಾಡಿದ್ರೆ ಸಾಕು, ನನ್ನ ಅಕೌಂಟ್ ಲಾಗಿನ್ ಆಗುತ್ತೆ, ಓಕೆನಾ. ಬಟ್ ನೀವು ಈ ಥರ ನಿಮಗೆ ಪಾಸ್ವರ್ಡ್ ಅನ್ನೋದು ಸಿಗಬೇಕು ಅಂತಂದರೆ ನೀವು ಪ್ರತಿ ಸರಿ ನಿಮಗೆ ಏನಾದ್ರು ಲಾಗಿನ್ ಆದರೆ ಗೂಗಲ್ಗೆ ಸೇವ್ ಮಾಡೋಕ್ಕೆ ಪರ್ಮಿಷನ್ ಕೊಡೋಕ್ಕಾಗುತ್ತೆ. ಅಂದರೆ ನಿಮಗೆ ಪಾಪ ಬಂದ್ಬಿಡುತ್ತೆ ಆ ಕಡೆಯಿಂದ. ಸೊ ಪಾಸ್ವರ್ಡ್ನ ಸೇವ್ ಮಾಡ್ಕೊತೀರಾ ಅಂತ ಸೇವ್ ಕ್ಲಿಕ್ ಮಾಡ್ಕೊಂಡ್ರೆ ಸೊ ನಿಮಗೆ ಯಾವ ಟೈಮಲ್ಲಿ ಆದರೂ ಬೇಕಾದ್ರೆ ರಿಕವರ್ ಮಾಡ್ಕೋದು ಮರ್ತೋಗ್ರೆ ಪಾಸ್ವರ್ಡ್, ಓಕೆನಾ. ಸೊ ಇಷ್ಟಾಯ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಮ ವಿಡಿಯೋ ಲೈಕ್ ಮಾಡಿ, ಇದೇ ಥರ ಚೂರಿಗೆ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.